ನಮಸ್ತೆ ಎಲ್ರಿಗೂ. ಇವಾಗ ಬೆಳಗಾವಿಯಲ್ಲಿ ಒಂದು ಸೈಟ್ ವಿಸಿಟ್ ಮಾಡ್ತಾ ಇದ್ದೀನಿ. ಇದು ನಾರ್ತ್ ಫೇಸಿಂಗ್ ಮನೆ, ಉತ್ತರಕ್ಕೆ ಇದೆ. ಈ ಸ್ಟೆಪ್ಸು ಲೆಕ್ಕ ತೋರಿಸ್ತೀನಿ ನಿಮಗೆ. ಇವಾಗ ಫಸ್ಟು ಲಾಭ ನಷ್ಟ, ಲಾಭ ನಷ್ಟ, ಮತ್ತೆ ಮುಂದೆ ಹೋದರೆ ಮತ್ತೊಂದು ಸ್ಟೆಪ್ ಇದೆ, ಅದು ಲಾಭ ಆಗುತ್ತೆ. ಸೊ ಮನೆ ಯಾವಾಗಲೂ ಲಾಭದಲ್ಲೇ ಇರಬೇಕು. ಸ್ಟೆಪ್ಸು 3, 5, 7, 9, 11 ಈ ಥರ ಬೆಸ ಸಂಖ್ಯೆಯಲ್ಲೇ ಇರಬೇಕು. ಆಮೇಲೆ ಇದು ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ. ಈಶಾನ್ಯದಲ್ಲೇ ಬೋರ್ವೆಲ್ ಇದೆ. ಸೊ ಈಶಾನ್ಯದಲ್ಲಿ ಬೋರ್ವೆಲ್ ಹಾಕಿದೀವಿ. ಹಾಗೆ ಉತ್ತರ ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಕೊಟ್ಟಿದ್ದೀವಿ. ಉತ್ತರ ವಾಯುವ್ಯದಲ್ಲೇ vastu ಪ್ರಕಾರವಾಗಿ ಸ್ಟೇರ್ ಕೇಸ್ ಕೊಟ್ಟಿದ್ದೀವಿ. ಆಮೇಲೆ ಇಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ ಎಲ್ಲ ಜಾಗ ಇದೆ. ಆಮೇಲೆ ಉತ್ತರ ಈಶಾನ್ಯದಲ್ಲಿ ಸಂಪು, ನೀರಿನ ಒಂದು ಟ್ಯಾಂಕ್ ಮಾಡಿದ್ದೀವಿ. ಆಮೇಲೆ ಇದು ಉತ್ತರದ ಈಶಾನ್ಯದ ಬಾಗಿಲು, ಮೇನ್ ಡೋರು ಉತ್ತರಕ್ಕಿದೆ ಈಶಾನ್ಯಕ್ಕೆ. ಆಮೇಲೆ ಇದು ಪೂರ್ವದ ಈಶಾನ್ಯದ ಬಾಗಿಲು. ಇಲ್ಲಿ ವಿಶೇಷ ಏನಂದ್ರೆ ಎರಡು ಬಾಗಿಲಿದೆ, ಉತ್ತರಕ್ಕೂ ಇದೆ ಪೂರ್ವಕ್ಕೂ ಇದೆ. ಇದು ತುಂಬಾ ಒಳ್ಳೆಯದು. ಇವಾಗ ನೋಡಿ, ಪೂರ್ವದಿಂದ ನಿಮಗೆ ಆರೋಗ್ಯ ಚೆನ್ನಾಗಿರುತ್ತೆ, ಪೂರ್ವದ ಬಾಗಿಲು, ಪೂರ್ವದ ಈಶಾನ್ಯದ ಬಾಗಿಲು. ಆಮೇಲೆ ಉತ್ತರದ ಈಶಾನ್ಯದ ಬಾಗಿಲಿಂದ ನಿಮಗೆ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಸೊ ಇವೆರಡು ಬಾಗಿಲು ತುಂಬಾ ಇಂಪಾರ್ಟೆಂಟ್, ಈಶಾನ್ಯದ ಬಾಗಿಲು. ಆಮೇಲೆ ಇದು ಲಿವಿಂಗ್ ಏರಿಯಾ, ಹಾಲು. ಆಮೇಲೆ ಇದೆಲ್ಲ ನಿಮ್ಗೆ ಇದ್ ನೋಡಿದ್ರೆ ನಿಮ್ಗೆ ದೊಡ್ಡದಾಗಿ ವಿಂಡೋ ಕೊಟ್ಟಿದ್ದೀವಿ. ಪಶ್ಚಿಮದಲ್ಲಿ ವೆಂಟಿಲೇಷನ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಪೂರ್ವದಲ್ಲೂ ಪೂರ್ವ ಈಶಾನ್ಯದಲ್ಲಿ ಫುಲ್ಲು ದೊಡ್ಡ ವಿಂಡೋ ಕೊಟ್ಟಿದ್ದೀವಿ. ಆಮೇಲೆ ಡೋರ್ ಇದೆ, ವಿಂಡೋ ಇದೆ. ಸೊ ನಿಮ್ಗೆ ವೆಂಟಿಲೇಷನ್ ತುಂಬಾ ಚೆನ್ನಾಗಿ ಬರುತ್ತೆ, ಸೂರ್ಯನ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಇವಾಗ ಕಿಚನ್ನು ಆಗ್ನೇಯದಲ್ಲೇ ಕೊಟ್ಟಿದ್ದೀವಿ. ಇದೆಲ್ಲ ಪೂರ್ವ ಆಗ್ನೇಯ, ಪೂರ್ವ ಆಗ್ನೇಯ ಇದು. ಇಲ್ಲೇ ಸ್ಲ್ಯಾಬ್ ಬರುತ್ತೆ, ಕಿಚನ್ ಸ್ಲ್ಯಾಬು. ಸೊ ಅಲ್ಲಿಂದ ಇಲ್ಲಿವರೆಗೆ ಸ್ಟ್ರೈಟ್ ಆಗಿ ಒಂದು ಕಿಚನ್ ಸ್ಲ್ಯಾಬ್ ಬರುತ್ತೆ. ಸೊ ಇಲ್ಲಿ ನಾವು ಈಶಾನ್ಯದಲ್ಲಿ ಸಿಂಕ್ ಕೊಟ್ಟಿದ್ದೀವಿ, ಈಶಾನ್ಯದಲ್ಲಿ ಬರುತ್ತೆ. ಆಮೇಲೆ ಇಲ್ಲಿ ಸ್ಟವ್ ಇಲ್ಲಿ ಬರುತ್ತೆ, ಆಗ್ನೇಯದಲ್ಲಿ ಬರುತ್ತೆ. ಎಂಡಲ್ಲಿ ಆಗ್ನೇಯದಲ್ಲಿ ಇಲ್ಲೇ ಸ್ಟವ್ನ ಇಡಬೇಕು, ಮಧ್ಯ ಎಲ್ಲಾದರೂ ತರಬಾರ್ದು. ಎಂಡಲ್ಲೇ ಆಗ್ನೇಯದಲ್ಲಿ, ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯದಲ್ಲೇ ಬರಬೇಕು. ಆಮೇಲೆ ಸೆಲ್ಫ್ಗಳು ಬರುತ್ತೆ ಇಲ್ಲಿ. ಇದು ಪಶ್ಚಿಮ, ಪಶ್ಚಿಮದಲ್ಲೇ ನಿಮಗೆ ಸೆಲ್ಫ್ ಎಲ್ಲ ಬರುತ್ತೆ. ದಿನಸಿ, ರೇಷನ್ ಎಲ್ಲ ಇಟ್ಕೊಳ್ಳೋಕೆ ಇದು ತುಂಬಾ ಚೆನ್ನಾಗಿರುತ್ತೆ ಜಾಗ. ಇಲ್ಲೇ ನೀವು ರೇಷನ್ ಎಲ್ಲ ಇಡಬೇಕು. ಇದು ಒಳ್ಳೆ ಜಾಗ, ಇದು ಪಶ್ಚಿಮದ ಜಾಗ. ಆಮೇಲೆ ಮುಂದೆ ಬಂದ್ರೆ ನಿಮ್ಗೆ ನಾವು ಪೂಜಾ ರೂಮು ಇಲ್ಲಿ ಪಶ್ಚಿಮದ ಗೋಡೆಗೆ ಕೊಟ್ಟಿದ್ದೀವಿ. ಇದು ನೋಡಿ, ಇದು ಪೂಜಾ ರೂಮ್, ಇದು ಪಶ್ಚಿಮದ ಗೋಡೆಗೆ. ಅಂದ್ರೆ ನಮ್ಮ ಒಂದು ನಮಸ್ಕಾರ ಪಶ್ಚಿಮಕ್ಕೆ, ದೇವರು ಸೂರ್ಯನ ನೋಡೋ ತರ ಮಾಡಿದೀವಿ. ಸೂರ್ಯನ ಬೆಳಕು ದೇವ್ರ ಮೇಲೆ ಬೀಳೋ ತರ. ಇದು ಒಳ್ಳೆಯ ಒಂದು ವಾಸ್ತುಬದ್ಧವಾಗಿರೋ ಒಂದು ಪೂಜಾ ಪ್ಲೇಸ್ ಆಗಿರುತ್ತೆ. ಪಶ್ಚಿಮದ ಗೋಡೆ ಇದು. ಪಶ್ಚಿಮಕ್ಕೆ ನಮ್ಮ ನಮಸ್ಕಾರ ಒಳ್ಳೆಯದು. ಆಮೇಲೆ ಇದು ನೈಋತ್ಯದ ಒಂದು ಬೆಡ್ರೂಮು. ಬೆಡ್ರೂಮ್ ಯಾವಾಗ್ಲೂ ನೈಋತ್ಯದಲ್ಲೇ ಬರಬೇಕು. ಇಲ್ಲಿ ಏನ್ ಮಾಡಿದೀವಿ ಅಂದ್ರೆ ನೈಋತ್ಯದಲ್ಲಿ ಪಶ್ಚಿಮದ ವಾಯುವ್ಯ, ಇದು ಪಶ್ಚಿಮದ ವಾಯುವ್ಯಕ್ಕೆ ಒಂದು ವಿಂಡೋ ಕೊಟ್ಟಿದ್ದೀವಿ. ಪಶ್ಚಿಮದ ವಾಯುವ್ಯ ಇದು. ಆಮೇಲೆ ಇದು ದಕ್ಷಿಣದ ಆಗ್ನೇಯಕ್ಕೆ ಕೊಟ್ಟಿದ್ದೀವಿ. ದಕ್ಷಿಣದ ಆಗ್ನೇಯದಲ್ಲಿ ಎಂಡಲ್ಲಿ ಒಂದು ವಿಂಡೋ ಕೊಟ್ಟಿದ್ದೀವಿ. ಯಾವಾಗ್ಲೂ ನೈಋತ್ಯಕ್ಕೆ ಅದನ್ನ ತಗೊಂಡು ಬರಬಾರ್ದು. ಇದು ನೈಋತ್ಯ, ಇದು ದಕ್ಷಿಣ ಮತ್ತು ಪಶ್ಚಿಮ ಸೇರುವಂತ ಜಾಗ ನೈಋತ್ಯ. ಯಾವಾಗ್ಲೂ ಒಂದ್ ಸ್ವಲ್ಪ ಕ್ಲೋಸ್ ಆಗಿರ್ಬೇಕು. ಇಲ್ಲಿಂದ ಸೂರ್ಯನ ಬೆಳಕು, ಗಾಳಿ ಒಳಗಡೆ ಬರಬಾರ್ದು. ಅದಕ್ಕೆ ವಾಸ್ತುಬದ್ಧವಾಗಿ ಇದನ್ನ ನಾವು ಮಾಡಿದೀವಿ. ಇಲ್ಲಿ ಏನಾಗುತ್ತೆ, ಇಲ್ಲಿ ವಾರ್ಡ್ರೋಬ್ಸ್ ಬರುತ್ತೆ. ನೀವು ಬಟ್ಟೆ ಎಲ್ಲ ಇಟ್ಕೊಳ್ಳೋಕೆ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಬೆಡ್ ಇಲ್ಲಿ ಹಾಕೋದು. ದಕ್ಷಿಣಕ್ಕೆ ನಮ್ಮ ತಲೆ ಇರಬೇಕು, ಈ ಕಡೆ ಉತ್ತರಕ್ಕೆ ಕಾಲಿರ್ಬೇಕು. ಆಮೇಲೆ ನೀವು ಟಿವಿ ಯೂನಿಟ್ ಬೇಕಾದ್ರೆ ಮಾಡ್ಕೋಬಹುದು ಉತ್ತರದ ಗೋಡೆಗೆ. ಸೊ ಇವಾಗ ಬಾತ್ರೂಮು ಎಂಟ್ರೆನ್ಸ್ ನಮ್ಮದು ಪೂರ್ವದ ಈಶಾನ್ಯ ಬಾಗಿಲಿಂದ ಎಂಟ್ರೆನ್ಸ್ ಆಗುತ್ತೆ.
ಸೊ ಇಲ್ಲಿ ನಾವು ಪೂರ್ವದ ಈಶಾನ್ಯ, ಇದು ಡೋರು ಈಶಾನ್ಯಕ್ಕೆ ಕೊಟ್ಟಿದ್ದೀವಿ. ಹಾಗೆ ಒಳಗಡೆ ಬಂದ್ರೆ ನಿಮ್ಗೆ ನಾವು ಟ್ಯಾಪ್ಸ್ ಎಲ್ಲ ಏನಾಗುತ್ತೆ, ಉತ್ತರದ ಗೋಡೆಗೆ ಬರುತ್ತೆ. ಉತ್ತರದ ಗೋಡೆಗೆ ಟ್ಯಾಪ್ಸ್ ಎಲ್ಲ ಬರುತ್ತೆ. ನಾವು ಸ್ನಾನ ಮಾಡೋದು ಉತ್ತರಕ್ಕೆ ಮುಖ ಮಾಡಿ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ವಾಸ್ತುಬದ್ಧವಾಗಿ ಒಂದು ನಾವು ಬಾತ್ರೂಮ್ನ ಕೂರಿಸಿದ್ದೀವಿ. ಹಾಗೆ ಇದು ಒಂದು 20 ಬೈ 36 ಸೈಜ್ ಅಲ್ಲಿ ಒಂದು ಚಿಕ್ಕ ಮನೆ, 1 BHK ಮನೆನ ನಾವು ವಾಸ್ತುಬದ್ಧವಾಗಿ ಮಾಡಿದ್ದೀವಿ. ಯಾರಿಗಾದ್ರೂ ವಾಸ್ತುಬದ್ಧವಾಗಿ ಮನೆ ನಿರ್ಮಾಣ ಮಾಡಬೇಕಾದ್ರೆ ಈ ಬೆಳಗಾವಿಯಲ್ಲಿ ನಮ್ಮನ್ನ ಸಂಪರ್ಕ ಮಾಡಿ. ಒಂದು ನೋಡಿ, ಈಗ ನೀವು ಇಲ್ಲಿ ಕಂಪೌಂಡ್ನು ಹಾಕಿದೀವಿ ನಾವು. ಜಾಗ ಕಮ್ಮಿ ಇದ್ರೂ ಕೂಡ ಒಂದು 2 ಫೀಟ್ ಜಾಗ ಇದೆ ಅಷ್ಟೇ, ಬಟ್ ಆದ್ರೂ ಕೂಡ ನಾವು ಕಂಪೌಂಡ್ನ ಹಾಕಿದೀವಿ. ಮನೆಗೆ ಒಂದು ಕಂಪೌಂಡ್ ತುಂಬಾ ಅವಶ್ಯಕ. ಮನೆ ಸುತ್ತಾನೂ ಕಂಪೌಂಡು, ಜಾಗ ಚಿಕ್ಕದಿದ್ರೂ ಕೂಡ ಮನೆಗೆ ತುಂಬಾ ಒಳ್ಳೆಯದು. ನಾವು ಕಂಪೌಂಡ್ನ ಹಾಕಲೇಬೇಕು. ವಾಸ್ತುಬದ್ಧವಾಗಿ ಮನೆ ನಿರ್ಮಾಣ ಮಾಡಲು ನಮ್ಮನ್ನು ಸಂಪರ್ಕ ಮಾಡಿ. ಧನ್ಯವಾದಗಳು.